ಅವಾಗಿದ್ದ ಹಳೆ MLA ಏನೂ ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ಅದನ್ನು ಒಳಗಡೆ ಹಾಕ್ಬಿಟ್ರು. ಮಾಡ್ತಾ ಇಲ್ಲ ಪಾಪ.
ಕಂಪ್ಲೇಂಟ್ ಮಾಡಿದ್ರು MLAಗೆ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕಂತ. ಹ್ಞೂ ಅಂತ ಆಶ್ವಾಸನೆ ಕೊಟ್ಟರು.
ಸರ್ಕಾರದ ಹತ್ರನೂ
ಅದನ್ನೆಲ್ಲ ಮಾಡೇ ಇಲ್ಲ, ಏನಿಲ್ಲ, ಕಾರಣಕ್ಕೂ ಇಲ್ಲ.
3 ತಿಂಗಳು 4 ತಿಂಗಳು ಒಂದು ಸಾರಿ ಬರ್ತಾರೆ, ಅರ್ಧಂಬರ್ಧ ಮಾಡಿಬಿಟ್ಟು ಪೋಜುಗಳು
ಒಂದ್ಸರಿ ಯಾವಾಗ MLA ಬಂದು
3 ತಿಂಗಳು ಇಲ್ಲ, ಒಂದು ವರ್ಷ.
ಕಟ್ಕೊಂಡು ಹೊರಟೋಗ್ತಾರೆ.
ಊರ್ನಾಗ ಎಲ್ಲೇ ಪೂಜೆ ಮಾಡಿದ್ರು ತಗೊಂಬಂದು ಕೆರೆ ಒಳಗೆ ಹಾಕ್ತಾರೆ ಕಸನ.
ನಮಗೆ ಬರೋಕ್ಕೆ ನಾಚಿಕೆ ಆಗ್ತದೆ.
ಲವರ್ಸ್ ಪಾರ್ಕ್ ಆಗೋದು.
ಸ್ವಲ್ಪ ಇರೋದ್ರು ನಾವು ಒಂದು 10-15 ವರ್ಷದಿಂದ ಬರ್ತಾ ಇದ್ದೀವಿ ಕೆರೆಯ ಮೇಲೆ. ಮೊದಲಿಗಿಂತ ಇವಾಗ ನೀರು ಜಾಸ್ತಿ ಕಲುಷಿತ ಆಗಿದೆ. ಚರಂಡಿ ನೀರುಗಳು ಅವು ಇವು ಜಾಸ್ತಿ ಒಳಗೆ ಬಿಡ್ತಾ ಇದ್ದಾರೆ. ಈ ಸೊಪ್ಪು ಸೆದೆ ಎಲ್ಲ ಬೆಳ್ಕೊಂಡು ಸ್ವಲ್ಪ ಇಲ್ಲೆಲ್ಲ ಆರೋಗ್ಯಕರ ವಾತಾವರಣ ಅಂತೂ ಇಲ್ಲ ಇವಾಗ. ಮೊದಲೊಂದು 10 ವರ್ಷದ ಮುಂಚೆ ಯಾವುದೇ ಗಲೀಜು ನೀರಾಗಲಿ ಏನು ಬರ್ತಾ ಇರಲಿಲ್ಲ, ನೀಟಾಗಿತ್ತು. ಇತ್ತೀಚೆಗೆ ತಾನೇ ಒಳಚರಂಡಿ ನೀರುಗಳು ಅವು ಇವು ಬಂದು ಮುತ್ತೂರು ಕೆರೆ, ಮುತ್ತೂರಿಂದ ಬರೋ ಊರು ಸಿಟಿ ನೀರೆಲ್ಲ ಒಳಗಡೆ ಬರ್ತೈತೆ ಕೆರೆ ಒಳಕ್ಕೆ.
ಒಳಚರಂಡಿ.
ಆ ಕಾರಣದಿಂದ ಇಲ್ಲೆಲ್ಲ ಸ್ವಲ್ಪ ಕಲುಷಿತನೇ ಆಗಿದೆ.
ಚರಂಡಿ ಒಳಗಡೆ ಐತೆ, ಮೋರಿ ಕೆರೆ ಒಳಗೆ. ಅದು ಆಚೆ ಕಡೆ ಮಾಡಿದ್ರೆ ಸರೋಗುತ್ತೆ.
ಕೆರೆ.
ಅವೆಲ್ಲ ಮಾಡಬೇಕು.
ಅದು ಒಳಗೆ ಹಾಕ್ಬಾರ್ದು ಅಂತಲೂ ನಾವು ಆಗ ಹೋರಾಟ ಮಾಡಿದ್ರೆ, ನಾಲ್ಕು ದಳದಿಂದ ಎಲ್ಲ ಹೋರಾಟ ಮಾಡಿ ಕಂಪ್ಲೇಂಟ್ ಎಲ್ಲ ಕೊಟ್ಟೆಲ್ಲ ಮಾಡಿದ್ವಿ. ಅವಾಗಿದ್ದ ಹಳೆ MLA ಏನೂ ಆಗಲ್ಲ ಹಂಗೆ ಹಿಂಗೆ ಅಂತೇಳಿ ಅದನ್ನು ಒಳಗಡೆಗೆ ಹಾಕ್ಸ್ಬಿಟ್ರು. ಆ ಚೇಂಬರ್ ಒಳಗಡೆ ನೀರು ಹೋಗೋದು ಅದು ಇದು ಒಂದು 5-6 ಸರಿ ಕಂಪ್ಲೇಂಟ್ಗಳು ಮಾಡಿದ್ವಿ ನಾವು ನಗರಸಭೆಗೆ. ಒಂದು 2-3 ಸರಿ ನಾವು ಗಲಾಟೆ ಎಲ್ಲ ಮಾಡಿದ್ವಿ. ಏನು ಮಾಡಿದ್ರು ಅದು ಸರಿಯಾಗಿಲ್ಲ ಇವತ್ತಿಗೂ. ಕೆಲವು ಸಮಸ್ಯೆಗಳು ಇನ್ನೂ ಹಾಗೇ ಇದೆ, ಅವನ್ನೆಲ್ಲ ಸರಿ ಮಾಡಬೇಕು.
ಲೈಟುಗಳು, ಸ್ವಲ್ಪ ಲೈಟ್ಸು.
ಲೈಟ್ಗಳು ಹಾಕಿದ್ರು,
ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಮಾಡಿಕೊಡ್ಬೇಕು.
ಲೈಟ್ 2 ದಿನ ಹಾಕಿದ್ರು, ಮತ್ತೆ ಕಿತ್ಕೊಂಡು ಹೋಗ್ಬಿಟ್ರು.
ಅಪಾಪಲ್ಲಿಗಳು ಜಾಸ್ತಿ ಜನ ಆಗೋರೆ
ಹಾಂ
ಮತ್ತು ಮುನ್ಸಿಪಲ್ಲವರೇ ಕಿತ್ಕೊಂಡೋದು ಅಂತ ಹೇಳಿದ್ರು, ತಿರ್ಗಿ ಹಾಕ್ಲೇ ಇಲ್ಲ.
ಕಟ್ಟ ಮೇಲೆ. ಲವರ್ಸ್ಗಳು, ಅಪಾಪಲ್ಲಿಗಳು,
ಹಾಂ, ಲವರ್ಸ್ಗಳಿಗೆಲ್ಲ
ತಿರ್ಗಾ ಬೆಳಗ್ಗೆ
ಲವರ್ಸ್ಗಳು,
ಪ್ರಾಬ್ಲಮ್ ಆಗಿದೆ.
11, 11:30 ಮೇಲೆ ಬಂದರೆ ಲವರ್ಸು ಒಂದು 7-8 ಜೋಡಿಗಳಿರ್ತವೆ.
ಬ್ಯಾಚ್ಗಳು
ನಮಗೆ ಬರೋಕ್ಕೆ ನಾಚಿಕೆ ಆಗ್ತದೆ ಅಷ್ಟೊತ್ತಿನಲ್ಲಿ. ನೋಡಿಬಿಟ್ಟು ನಾವೇ ತಲೆ ಬೋಯ್ಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಬರೋದೇ ಬಿಟ್ಬಿಟ್ವಿ. ಈ ಸಾಯಂಕಾಲ ಮಾತ್ರ ಬರ್ತೀವಿ.
ನೀವು ಮುಂಚೆ 15 ವರ್ಷದಿಂದ ಎಲ್ಲ ಮುಂಚೆ ಬರ್ತಿದ್ರಲ್ಲ,
ಹಾಂ,
ಅವತ್ತು ಅವಾಗ ಯಾರು ಅಷ್ಟೊಂದು ಜನಸಂಖ್ಯೆ
ಆವಾಗೆಲ್ಲ ಹೆಂಗಿತ್ತು ಆವಾಗ?
ಅವಾಗ ಏನು ಇದು ಓಡಾಡಿಕೆ ಇರಲಿಲ್ಲ
ಕಮ್ಮಿ ಓಡಾಡ್ತಾ ಇರಲಿಲ್ಲ, ವಾತಾವರಣ ಚೆನ್ನಾಗಿತ್ತು ಅವಾಗ.
ನೀರು ಇರಲಿಲ್ಲ ಬಿಡು, ಅವಾಗ ಖಾಲಿ ಇತ್ತು,
ಅಷ್ಟೊಂದು, ಓಡಾಟ ಇರಲಿಲ್ಲ ಅಷ್ಟೊಂದು.
ಅವಾಗ ಸ್ವಲ್ಪ ಇಷ್ಟೊಂದು ಕಲುಷಿತವಾಗಂತೂ ಇರಲಿಲ್ಲ ಕೆರೆ, ಉತ್ತಮವಾಗೇ ಇತ್ತು.
ನೀರೇ ಇರಲಿಲ್ಲ,
ಇತ್ತೀಚಿನ ಡೆವಲಪ್ಮೆಂಟ್ ಆತ ದೊಡ್ಡಬಳ್ಳಾಪುರ ಡೆವಲಪ್ಮೆಂಟ್ ಆಗೋ ಇದ್ರ ಬರದೊಳಗೆ ಕೆರೆ ಇದ್ದಿದ್ದು ಚೆನ್ನಾಗಿರೋ ಕೆರೆನೂ ಹಾಳು ಮಾಡಿದ್ರು.
ಲವರ್ಸ್ ಪಾರ್ಕ್ ಆಗೋದು.
ಸ್ವಲ್ಪ ಇರೋದ್ರ ಸ್ವಲ್ಪ ಬದಲಾವಣೆ ಆಗಿದೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಭಾಳಷ್ಟು ಬದಲಾವಣೆ ಆಗಬೇಕು.
ಅಂದರೆ ಅವಾಗ ನೀವು ನೋಡಿದಾಗ ಇಲ್ಲಿನ ವಾತಾವರಣ ಎಲ್ಲ ಹೆಂಗಿತ್ತು, ಸುತ್ತಮುತ್ತ ಕೃಷಿ ಎಲ್ಲ ಹೆಂಗಿತ್ತು?
ಇರಲಿಲ್ಲ ನೀರು. ವಾತಾವರಣ.
ಸುತ್ತಮುತ್ತ ಎಲ್ಲ ವ್ಯವಸಾಯ ಮಾಡ್ತಾಯಿದ್ರು,
ಕೃಷಿ ಚೆನ್ನಾಗಿ ಮಾಡೋರು, ಬೇಸಾಯ ಗದ್ದೆಗಳಿದ್ರು ಮಾಡೋರು, ಎಲ್ಲ ಮಾಡ್ತಾಯಿದ್ರು.
ಗಿಡ ಮರಗಳು, ಪಕ್ಷಿಗಳು ಅವು ಇವೆಲ್ಲ ಚೆನ್ನಾಗಿದ್ವು, ಉತ್ತಮ ವಾತಾವರಣನೇ ಇತ್ತು. ಒಂದು 15 ವರ್ಷ 10 ವರ್ಷದ ಹಿಂದಕ್ಕೆ ಹೋದರೆ ಕೆರೆ ಕಡೆ ಬಂದರೆ ಒಂದು ಒಳ್ಳೆ ಆಹ್ಲಾದಕರ ವಾತಾವರಣ, ಒಳ್ಳೆ ನೆಮ್ಮದಿ ಸಿಗೋದು. ಇತ್ತೀಚೆಗೆ ಸ್ವಲ್ಪ ಕಲುಷಿತ ಆಗಿದೆ ವಾತಾವರಣ, ಕಲುಷಿತ ಆಗಿದೆ. ಜನನೂ ಮೊದಲಷ್ಟು ಇದಿಲ್ಲ, ಅವೇರ್ನೆಸ್ ಇಲ್ಲ. ಎಲ್ಲ ಯಾವುದೇ ಊರಿನಾಗ ಎಲ್ಲೇ ಪೂಜೆ ಮಾಡಿದ್ರು ತಗೊಂಬಂದು ಕೆರೆ ಒಳಗೆ ಹಾಕ್ತಾರೆ ಕಸನ ಸಾರ್ವಜನಿಕರು. ಅದು ಯಾವ ಪುರೋಹಿತರು ಹೇಳ್ತಾರೋ ಗೊತ್ತಿಲ್ಲ. ಕವರು ಬ್ಯಾಗ್ ಬ್ಯಾಗ್ ಸಮೇತ ಚೀಲ ತಗೊಂಬಂದು ಇದ್ರೊಳಗೆ ಹಾಕ್ತಾರೆ ಕೆರೆ ಒಳಗಡೆಗೆ.
ಜನ ಮರಳೋ ಇಲ್ಲ ಅಂದರೆ ಇವ್ರು ಜನ ತಿಳುವಳಿಕೆ ಇಲ್ದಿದ್ದಂಗೆ ಮಾಡ್ತಾರೋ, ಇದ್ದು ಮಾಡ್ತಾವರೋ ಗೊತ್ತಿಲ್ಲ.
ಪುರೋಹಿತ್ರು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾವ್ರೆ.
ಹ್ಞೂ
ಹೂವು ತಗೊಂಡೋಗಿ ಕೆರೆಗೆ ಬಿಡ್ರಿ ಅಂದರೆ ಕೆರೆಗೆ ಬಿಡ್ತಾರೆ.
ಒಂದು
ಪುರೋಹಿತ್ರು ಹೇಳೋದ್ಮೇಲೆ ಡಿಪೆಂಡ್ ಆಗತ್ತೆ ಇದೆಲ್ಲ.
ಅಕ್ಕಾಳೆ ಹನುಮಂತರಾಯಪ್ಪನವ್ರು ಪ್ರೆಸಿಡೆಂಟ್ ಆಗಿದ್ದರು. ಅವಾಗ ಚೆನ್ನಾಗಿತ್ತು ಕೆರೆ, ಕ್ಲೀನ್ ಮಾಡಿಸಿದ್ರು, ತುಂಬಿತ್ತೆಲ್ಲನೂ ಅವಾಗ ಶುದ್ಧವಾಗಿತ್ತು.
ಅಲ್ಲ, ಕೆರೆ ನೀರಿರಲಿಲ್ಲ ಬಿಡ್ರಿ ಅವಾಗ.
ಈ ಮುನ್ಸಿಪಲ್ ಅಂತೂ ಬಲೆ
ವರ್ಷಕ್ಕೆ 3 ಸರಿ 4 ಸರಿ MLA ಬರ್ತಾರೆ ಹೋಗ್ತಾರೆ. ಅವ್ರು ಬಂದಾಗ ಹಿಂದೆಗಡೆ ನಿಂತಿರೋರೆಲ್ಲ ಆಯ್ತು ಸರ್ ಇದೇ ಆಗೋಯ್ತು, ನಾಳೆನೇ ಆಗೋಯ್ತು, ನೆನೆ ಬಂದೆ ಇವತ್ತೇ ಬಂದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಹೊರತು
ಹ್ಞೂ
ಮೊನ್ನೆ ಕಂಪ್ಲೇಂಟ್ ಮಾಡಿದರು MLAಗೆ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕಂತ.
ಮಾಡ್ತಾ ಇಲ್ಲ ಪಾಪ.
ಹ್ಞೂ ಅಂತ ಆಶ್ವಾಸನೆ ಕೊಟ್ಟರು.
ಸರ್ಕಾರದ ಹತ್ರನೂ
ಅದನ್ನೆಲ್ಲ ಮಾಡೇ ಇಲ್ಲ, ಏನಿಲ್ಲ.
ಪಾರ್ಕಿಂಗ್ ಎಲ್ಲ ಆಗೈತೆ.
ಲೈಟಿಂಗ್
ಒಂದು 15 ದಿವಸ ಇದ್ವು ಲೈಟ್ ಅಷ್ಟೇ, ಕಿತ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಇಲ್ಲಿ ಒಂದು 15 ದಿವಸ ಕಿತ್ತು
ಸರಿ ಮಾಡಲೇ ಇಲ್ಲ,
ತಿರ್ಗಾ ಏನೋ ದೊಡ್ಡದಾಗಿ ಹಾಕಬೇಕು ಲೈಟ್ಗಳು, ಕಂಬ ಉದ್ದ ಹಾಕಬೇಕು ಅಂತ ಹೇಳಿದ್ರು.
ಪಾರ್ಕಿಂಗ್ ಕ್ಲಿಯರ್ ಆದಮೇಲೆ ಹಾಕ್ಬೋದು,
ಇವಾಗ ನಗರಸಭೆಯವ್ರು ಹೇಳ್ತಿರೋದು 15 ದಿನಕ್ಕೊಂದ್ಸಲಿ ನಾವು ವಾಕಿಂಗ್ ಪಾತ್ನೆಲ್ಲ ಕ್ಲೀನ್ ಮಾಡ್ತಾ ಇದೀನಿ ಅಂತ
ಇಲ್ಲ ಸರ್,
ಎಲ್ಲಿ ಮಾಡ್ತಾ ಇಲ್ಲ ಅವರು.
ಲೆಟ್ರ್ಗಳಲ್ಲಿ ಕೊಡ್ತಿದ್ದಾರೆ.
ಶುದ್ಧ ಸುಳ್ಳು,
ನಿಮ್ಗೇನು ಅನ್ಸುತ್ತೆ, ನೀವು ಹೇಳಿ.
ಯಾವುದೇ ಕಾರಣಕ್ಕೂ ಬರ್ತಿಲ್ಲ.
3 ತಿಂಗಳು 4 ತಿಂಗಳು ಒಂದು ಸಾರಿ ಬರ್ತಾರೆ,
ಯಾವುದೇ ಕಾರಣಕ್ಕೂ ಇಲ್ಲ.
ಒಂದ್ಸರಿ ಯಾವಾಗ MLA
ಅರ್ಧಂಬರ್ಧ ಮಾಡಿಬಿಟ್ಟು ಪೂಜೆಗಳು ಕಟ್ಕೊಂಡು ಹೊರಟೋಗ್ತಾರೆ ಅಷ್ಟೇ,
3 ತಿಂಗಳು ಇಲ್ಲ, ಒಂದು ವರ್ಷಕ್ಕೆ ಒಂದು 2 ಸತಿ ಬಂದರೆ ಹೆಚ್ಚು ಹೆಚ್ಚು ಅಷ್ಟೇನೆ. ಒಂದು ಅರ್ಧ ಅರ್ಧ ಮಾಡಿ ಬೇಕಾಬಿಟ್ಟಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ, ಕ್ಲೀನಾಗೂ ಮಾಡಲ್ಲ.
ಬಂದು ಗಲಾಟೆ ಮಾಡಿದಾಗ ಒಂದ್ಸರಿ ಬರ್ತಾರೆ. ಒಂದು ಅರ್ಧಕ್ಕೆ ಬರೋ ಅಷ್ಟರೊಳಗೆ ಅವ್ರದ್ದು ಸಮಯ ಮುಗಿದಿರ್ತದೆ.
ಹಾಂ.
10 ಗಂಟೆ 10 ಗಂಟೆ ಕರೆಕ್ಟಾಗಿ ಟಿಫನ್ ಮಾಡಿಕೊಂಡು ತಿಂಡಿ ತಿಂದು ವಾಪಸ್ ಹೊರಟೋಗ್ತಾರೆ. ಪೂರ್ತಿ ಆವತ್ತು ಆ ಕೊನೆಯಿಂದ ಈ ಕೊನೆ ತನಕ ಯಾವತ್ತೂ ಬಂದಿಲ್ಲ.
ಬಂದಿಲ್ಲ
ಹ್ಞೂ.
ಕಳಿಸ್ಬೋದು.
ಕ್ಲೀನ್ ಮಾಡಿದ್ದೀವಿ ಅಂತ ಸ್ಟಾರ್ಟಿಂಗ್ ಒಂದಷ್ಟೆಲ್ಲ ಕ್ಲೀನ್ ಮಾಡ್ಬಿಟ್ಟು ಫೋಟೋ ಇಡ್ಸ್ಕೊಂಡು ಫೋಟೋಗಳು ಹಾಕ್ತಾರೆ ಅಷ್ಟೇ ಹೊರತು ಸಂಪೂರ್ಣ ಕ್ಲೀನ್ ಮಾಡೋಕೆ ಆಗ್ತಾನೂ ಇಲ್ಲ, ಕ್ಲೀನು ಆಗ್ತಾ ಇಲ್ಲ.
ಅಷ್ಟೇ. ಒಂದೊಂದು ಸಾರಿ ದೇವಸ್ಥಾನ ಹತ್ರ ಕೂಡ ಬರಲ್ಲ, ಅಷ್ಟಕ್ಕೆ ಮಾಡ್ಬಿಟ್ಟು ಹೊರಟೋಗೋದು.